ಹಲೋ, ನಮಸ್ತೆ. Welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳ, current feelings of your person today. Okay, ಇವತ್ತಿನ ದಿನ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನದಾವು ನಿಮ್ಮ ಬಗ್ಗೆ. ಹಾಂ, ಸೊ ಇದನ್ನ ಯಾರ ಕೇಳಿದ್ರಿ, ಪ್ರತಿದಿನ ನಿಮ್ಮ ವ್ಯಕ್ತಿ ಬಗ್ಗೆ ಹೇಳ್ತಿರ್ತಾನೆ, ಬಟ್ ಆದರೂ ಸ್ಪೆಸಿಫೈ ಅಂತ ಕೇಳಿರಿ ಹೇಳ್ಯಾರಿ. ಮತ್ತು ಸಿಂಗಲ್ಸ್ ಬಗ್ಗೆ ಕೇಳಿರಿ, ಸೊ ನೆಕ್ಸ್ಟ್ ಕಮ್ಮಿಂಗ್ ಒಳಗೆ ಮಾಡ್ತಾನೆ. ಓಕೆ, ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂತ ಮಾಡಿರಿ, ಆ ವ್ಯಕ್ತಿನ 3 ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. Kannada tarot, Kannada tarot reading, tarot card reading Kannada, so awaken tarot, Nikitha tarot reading, love reading, love relationship reading, current feelings, ಅವ್ರು ಏನು ಯೋಚನೆ ಮಾಡ್ತಾರೆ, ನೋ ಕಾಂಟ್ಯಾಕ್ಟ್, ಥರ್ಡ್ ಪಾರ್ಟಿ ಏನಾರ ಹುಡುಕ್ರಿ, ನಿಮಗೆಲ್ಲನೂ ಇಲ್ಲೇ ಸಿಗ್ತೈತಿ. You are in the right place. Okay, thank you for your subscription and return viewing. Okay, view ಮಾಡ್ತಿರಲ್ಲ ದಿನ ಬಂದು ಬಂದು, so thank you for it. ಹಾಂ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಿನಾ ನೋಡ್ತದಿರಿ, ಒಂದು ನಿಯರ್ಲಿ ಒಂದು 3000 ಮೆಂಬರ್ಸ್ ನೋಡ್ತದಿರಿ ದಿನಾನ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಮನಸ್ಸು ಮಾಡಿಲ್ಲ. ಪ್ಲೀಸ್ ಮಾಡಿರಿ. ಸೊ ರೀಡಿಂಗ್ ಸ್ಟಾರ್ಟ್ ಮಾಡೋಣಂತ. ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಇವತ್ತು ರೀಡಿಂಗ್ ಒಳಗೆ ನಿಮಗೆ ಆ ತಾಯಿ ನಿಮ್ಗೆ ಏನು ಒಂದು ಮೆಸೇಜ್ ಕೊಡಬೇಕಲ್ಲ, ಕೊಡಲಿ. ಕ್ಲಿಂಗಿಂಗ್ ಟು the past ಬಂದತ್ತೆ, ನೋಡೋಣ. ಶಫಲ್ ಮಾಡ್ತಾನೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎನರ್ಜಿನ ಎಕ್ಸ್ಚೇಂಜ್ ಮಾಡಿಕೊಳ್ಳ್ರಿ. So current feelings of your person today. Sharing, travelling, ಏನು ಆ್ಯಕ್ಷನ್ ಓರಿಯೆಂಟೆಡ್ ಬಂದ್ಬಿಟ್ಟವಲ್ಲ ಇವತ್ತು. The creator. Okay, ಹಾಂ. ಸೊ ನಿಮ್ಮ ಬಗ್ಗೆ ನಿಮ್ಮ ವ್ಯಕ್ತಿಗೆ ಏನು ಭಾವನೆಗಳದಾವ ಇವತ್ತಂದ್ರೆ, ನಿಮ್ಮ ಬಗ್ಗೆ ಭಾಳ ಒಳ್ಳೆ ಭಾವನೆಗಳು ಇವತ್ತು ಬರ್ತದಾವು. ಭಾಳ ಕೇರ್ ಮಾಡ್ತೀರಿ ನೀವು. ಒಂದು ತಾಯಿ ಹೃದಯ ಇರೋಂಥ ವ್ಯಕ್ತಿ ಅಂತವರಿಗೆ ನಿಮ್ಮ ಬಗ್ಗೆ ಅನ್ನಿಸ್ತೈತಿ. ಅವ್ರ ಜೊತೆಗೆ ಒಂದು ಕಷ್ಟ ಸುಖ ಎಲ್ಲನೂ ನೀವು ಹಂಚ್ಕೊಳಕ್ಕೆ ತಯಾರದಿರಿ ಅಂತ ಅನಿಸ್ತೈತಿ. ಅಥವಾ ಅವ್ರ ಕಷ್ಟದೊಳಗೆ ನೀವು ಭಾಳ ಸಪೋರ್ಟಿವ್ ಆಗಿ ಅದಿರಿ ಅಂತಲೇ ಅನ್ನಿಸ್ತೈತಿ. ಓಕೆ, ಅಷ್ಟಂದ್ರೆ ನಿಮ್ಮದಾದಂಥ ಒಂದು ವ್ಯಕ್ತಿತ್ವ ಐತಿ, ಅಂದ್ರೆ ಒಂದು ಸ್ಟೇಟಸ್ ಐತಿ. ಬಟ್ ಆದ್ರೂ ನೀವು ಡೌನ್ ಟು ಅರ್ತ್ ಪರ್ಸನ್. ಹಾಂ, ಹಿಂಗೆ ಒಂದು ಸೊಕ್ಕು ತೋರ್ಸಂಗಿಲ್ಲ ಅಂತೇವಲ್ಲ, ಹಾಂ, ದಿಮಾಗ್ ತೋರ್ಸಂಗಿಲ್ಲ ಅಂತೇವಲ್ಲ, ಅಂದ್ರೆ ಒಂದು ನಾರ್ಮಲ್ ಭಾಷೆ ಒಳಗೆ. ಹಾಗೆಲ್ಲ ನೀವು ಇಲ್ಲ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಐತಿ. ಸೊ ಟ್ರಾವ್ಲಿಂಗ್ ಮಾಡೋಕ್ಕೆ ಇಷ್ಟ ಭಾಳ ಪಡ್ತೀರಂತ ನಿಮ್ಮ ವ್ಯಕ್ತಿಗೆ ಅನಿಸ್ತೈತಿ. ನಿಮ್ಮ ಜೊತೆಗೆ ಒಂದೆಲ್ಲರ ಹೋಗಿ ಬರ್ಬೇಕು.
ಅಂತ ಅನಿಸ್ತೈತಿ. ಯಾರ್ಯಾರಿಗೆ ಮೆಸೇಜ್ ಬಂದಿಲ್ಲ, ಆ ಮೆಸೇಜ್ಗೋಸ್ಕರ ಯಾರ್ಯಾರು ಕಾಯ್ತಿದ್ದೀರಿ? ಸೊ ನಿಮ್ಮ ವ್ಯಕ್ತಿ ಮೆಸೇಜ್ ಮಾಡಬೇಕು ನಿಮ್ಗೆ ಅಂತಲೂ ಯೋಚನೆ ಮಾಡ್ತಾಯಿದ್ದಾರಲ್ಲೇ. ಸೊ ಒಂದು ಲಾಂಗ್ ಟರ್ಮ್ ಒಳಗೆ ಈ ರಿಲೇಷನ್ಶಿಪ್ನ ತೊಗೊಂಡು ಹೋಗ್ಬೇಕಂತನ ಯೋಚನೆ ಮಾಡ್ತಿದ್ದಾರೆ. But it is not easy. But ಆದ್ರೂ ನಾವು we can go ಅಂತ ಅವರಿಗೆ ಅನ್ನಿಸ್ತೈತಿ. ಅಂದ್ರೆ ಜೊತೆ ಜೊತೆಗೆ ಹೋಗ್ಬೋದು. ಫಿಸಿಕಲ್ ಅಟ್ರಾಕ್ಷನ್ ಇಲ್ಲಿ ಭಾಳ ಕಾಣ್ತಾ ಐತಿ. ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡ್ತಿದಾರ. ನಿಮ್ಮ ಸೌಂದರ್ಯ ಬಗ್ಗೆ ನೀವು ಅವ್ರಿಗೆ ಯೋಚನೆ ಮಾಡ್ತಿದಾರ. ನೀವಿಬ್ಬರು ಜೊತೆ ಜೊತೆ ಕಳೆದಿದಂಥ ಒಂದು ಕ್ಷಣಗಳನ್ನು ಯೋಚನೆ ಮಾಡ್ತಿದಾರ. ಆಮೇಲೆ ನಿಮ್ದೊಂದು ಕ್ರಿಯೇಟಿವಿಟಿ ಏನೈತಲ್ಲ, ನೀವೆಲ್ಲದ್ರಾಗೂ ಒಂದು ಹೊಸತನ ಹುಡುಕ್ತೀರಿ ಅನಿಸ್ತೈತಿ, ಏನಾದರೂ ಒಂದು ಮಾಡ್ತಿರ್ತೀರಿ ಅನಿಸ್ತೈತಿ. ಅದ್ರ ಬಗ್ಗೆ ಎಲ್ಲ ಇಲ್ಲೇ ಯೋಚನೆ ಮಾಡ್ತಿದಾರ ನಿಮ್ಮ ಬಗ್ಗೆ. ಸೊ ಇಲ್ಲೇ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂದ್ರೆ ಭಾಳ ಒಳ್ಳೆ ಭಾವನೆಗಳದಾವೆ ನಿಮ್ಗೆ ಇಲ್ಲೇ. ಸೊ ನಿಮ್ಮ ಯಾರನ್ನು ನೆನಪಾಗಕತ್ತಿಲ್ಲನ್ರಿ ನಾನು ಅಂತ ಕೇಳಿದ್ರೆ ಎಲ್ಲ ನಿಮ್ಮನ್ನು ಭಾಳ ನೆನಪು ಮಾಡ್ಕೊಳಕತ್ತಾರ ನಿಮ್ಮ ವ್ಯಕ್ತಿ. ಅದು ನೋ ಕಾಂಟ್ಯಾಕ್ಟ್ ಇರಿ, ಥರ್ಡ್ ಪಾರ್ಟಿ ಇರಿ, ಏನೋ ನಿಮ್ಮ ವ್ಯಕ್ತಿಯ ಭಾವನೆಗಳು. ಓಕೆ, ಅವರೆಲ್ಲದಾರ ಅಲ್ಲೇ. ಸೊ ಮತ್ತೇನಾದರೂ ಬರ್ತಾವ ಅಂತ ನೋಡೋಣ ಅಂತ. No contact. So like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರಿಂಗ್ ಅಂತ ಮಾಡ್ಬೋದು ಎಲ್ಲನೂ ಇಲ್ಲಿ ನೀವು ಇವು ಟ್ರಾವೆಲಿಂಗ್ ಕ್ರಿಯೇಟರ್. ಸೊ ಎಲ್ಲನೂ ನಿಮ್ಗೆ ಚಲೋ ಕಾರ್ಡ್ಸಿರೋದ್ರಿಂದ ನೀವೆಲ್ಲನೂ ನಿಮ್ಮ ಜೀವನಕ್ಕೆ ಯಾವ್ದು ಬೇಕಲ್ಲ ಅದನ್ನು ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಬೋದು. We are together ನೋಡ್ರಿ, ಮೇಜರ್ ಎನರ್ಜಿ ಬಂತ, ಸಕ್ಸಸ್ ಬಂತ. ಸೊ ಅಗೇನ್ ಟ್ರಾವೆಲಿಂಗ್ ಎನರ್ಜಿ ಬಂದೈತಿಲ್ಲ ನಿಮ್ಮ ಜೊತೆಗೆ. ಒಟ್ಟು ನಿಮ್ಮ ಜೊತೆಗೆ ಜೀವನ ಕಳಿಬೇಕು, ಅದು ಟ್ರಾವೆಲಿಂಗ್ ಅಲ್ಲ. ನಮ್ದು ಜೀವನ ಒಬ್ಬ ಜೊತೆಗೆ ಹೋಗೋ ಕಳಿಯೋದಂದ್ರೆ ಅದನ್ನು ಒಂಥರ ಟ್ರಾವೆಲಿಂಗೆ. ಸೊ ನಿಮ್ಮ ಜೊತೆಗೆ ಊರು ಅಡ್ಡಾಡ್ಬೇಕು, ನಿಮ್ಮ ಜೊತೆಗೆ ಇರಬೇಕು, ಜೊತೆ ಜೊತೆಗೇ ಇರಬೇಕು, ಜೊತೆಗೆ ಎಷ್ಟೇ ಜನ ಇರಲಿ ನಾವಿರ್ಬೇಕು, ಅಂದ್ರೆ ನೀವಿಬ್ಬರು ಇರ್ಬೇಕು ಹಂಗೆ. ಒಂದು ಫ್ಯಾಮಿಲಿ ಆಗಿ ಒಂದು ಬಾಂಡಿಂಗ್ ಇರುತ್ತಲ್ಲ, ಒಂದು ಫ್ಯಾಮಿಲಿ ಅಂತ ಒಂದು ಫ್ರೆಂಡ್ಶಿಪ್, ಅದು ಬಾಂಡಿಂಗ್ ಭಾಳ ಸ್ಟ್ರಾಂಗ್ ಬಾಂಡಿಂಗ್, ಆ ರೀತಿಯಾಗಿರ್ಬೇಕಂತಲೇ ಇಲ್ಲೇ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದಾರೆ ನಿಮ್ಮ ಬಗ್ಗೆ. ನಿಮ್ಮನ್ನು ಬಿಟ್ಟು ಕೊಡಬಾರ್ದು ಎಲ್ಲೂ, ನಿಮ್ಮನ್ನು ಬಿಟ್ಟು ಕೊಡೋಕೆ ಅವ್ರಿಗೆ ಇಷ್ಟ ಇಲ್ಲ. ನಿಮ್ಮನ್ನು ಅವ್ರ ಜೊತೆಗೆ ಇಟ್ಕೋಬೇಕಂತನೂ ಅವ್ರಿಗೆ ಅನ್ನಿಸ್ತಾ ಐತಿ. ಅಂದ್ರೆ ನಿಮ್ಮನ್ನು ಬೇರೆ ಪೊಸೆಸಿವ್ ಭಾಳ ಆಗ್ಯಾರ ನಿಮ್ಮ ಬಗ್ಗೆ. ನೀವು ಯಾರ ಜೊತೆಗೆ ಮಾತಾಡಿದ್ರೆ ಬೇರೆ ಜೊತೆಗೆ ಅವ್ರಿಗೆ ಜಾಸ್ತಿ ನೀವು ಲಕ್ಷ್ಯ ಕೊಟ್ಟಿಲ್ಲ ಅಂದ್ರೆ, ನಿಮ್ಮ ವ್ಯಕ್ತಿ ಕಡೆಗೆ ನೀವು ಲಕ್ಷ್ಯ ಕೊಟ್ಟಿಲ್ಲ ಅಂದ್ರೆ ಅವರಿಗೆ ಹೊಟ್ಟೆ ಕಿಚ್ಚಾಕತ್ತಿ. ಓಕೆ, ಹಾಂ, ಅವರಿಗೆ ಅದನ್ನು ಸಹಿಸೋಕ್ಕಾಗಲ್ಲ. ಹಾಂ, ಸಿಟ್ಟು ಬರ್ಬೋದು ಇಲ್ಲೇ, ನೀ ಯಾಕೆ ಮಾತಾಡಿದಿ, ನೀ ಹೆಂಗೆ ಮಾಡಿದಿ ಅಂತ ಸ್ವಲ್ಪ ಪೊಸೆಸಿವ್ನೆಸ್ ಐತಿ ನಿಮ್ಮ ವ್ಯಕ್ತಿಗಿಲ್ಲೇ. ಸೊ ಅದು ಎಕ್ಸ್ಪ್ರೆಸ್ ಮಾಡಿರ್ಬೋದು, ನಿಮಗೆ ಗೊತ್ತಿರ್ಬೋದು ಈಗ ಅದು ಆಲ್ರೆಡಿ. ಸೊ ಅಗೇನ್ ಸಕ್ಸಸ್ ಬಂದಂತಲ್ಲೇ ಜೀವನನ ಭಾಳ ಖುಷಿಯಿಂದ ಕಳಿಬೇಕಂತ ಐತಿ. ಅವರ ಸಕ್ಸಸ್ ಒಳಗೂ ನೀವು ಇರ್ಬೇಕಂತನ ಅವ್ರಿಗೆ ಐತಿ. ಇಲ್ಲಿ ಯಾರು ನೀವು ಮಾತಾಡಕತ್ತಿಲ್ಲ, ಅಗೇನ್ ನೋ ಕಾಂಟ್ಯಾಕ್ಟ್, ದೂರ ದೇವ್ರಿ, ಥರ್ಡ್ ಪಾರ್ಟಿ ಅಂದ್ರೆ ಅವ್ರದ್ದು ಒಂದು ಸಕ್ಸಸ್ ಐತಿ, ನಿಮ್ಮ ಜೊತೆಗೆ ಹಂಚ್ಕೋಬೇಕಂತನೂ ಇಷ್ಟಪಡ್ತಿದಾರೆ ಅವ್ರು. ನನ್ನ ಜೀವನದಾಗ ಏನೋ ಒಂದು ಖುಷಿಯಿಂದ ನಾನು ಏನೋ ಒಂದು ಸಾಧನೆ ಮಾಡೇನಿ, ಅಥವಾ ನನಗೆ ಇದು ಒಂದು ಖುಷಿ ಸಂಗತಿ ನನ್ನ ಜೀವನ ನಡೆಯಾಕತ್ತೈತಿ, so I want to share with you ಅಂತಲೂ ಇಲ್ಲೇ ಅನ್ನಿಸ್ತೈತಿ. ಸೊ ಸಕ್ಸಸ್ ಮಾಡ್ಬೋದು, we are world ಅಂತ ಮಾಡ್ರಿ ಇಲ್ಲಿ. ಸೊ ಇವತ್ತು ಚಲೋ ಕಾರ್ಡ್ ಬಂದವು, ಗುಡ್ ಗೋಯಿಂಗ್.
ಸೊ ರೊಮ್ಯಾಂಟಿಕ್ಕಾಗಿ ಏನು ಯೋಚನೆ ಮಾಡ್ತಿದಾರಂತನ ನಿಮ್ಮ ವ್ಯಕ್ತಿ ನೋಡೋಣಂತ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಹೊಸ ಚಾನಲ್ ಮಾಡೇನಿ. ಹಾಂ, awaken tarot ಐತಲ್ಲ, ಅಲ್ಲಿ ಟ್ಯಾರೋ ತೆಗ್ದೀನಿ, ಹೆಲ್ತ್ ಅಂತ ಹಾಕೀನಿ. ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತ ಮಾಡೇನಿ. ಅದ್ರೊಳಗೆ ಸ್ಟ್ರೆಸ್ ಬಗ್ಗೆ ಹಾಕೇನಿ. ಸೊ ಇಲ್ಲಿ ಒಂದು ಬ್ರಾಸ್ಲೆಟ್ ಹಾಕೊಂಡೇನಿ. ಓರಾ, ನಿಮ್ಮ ಓರಾ ಅಥವಾ ನಿಮ್ಮ ರೇಡಿಯೇಷನ್ಸ್ ಎಲ್ಲ ಅದನ್ನು ತೆಗಿಯುವಂಥದ್ದು ಎಷ್ಟಕ್ಕೊಂದು ಯೂಸಸ್ ಅದಾವೆ. ಅದ್ರ ಬಗ್ಗೆ ಎಲ್ಲ ಅಲ್ಲಿ ಹೇಳೇನಿ, ಇಲ್ಲಿ ಹೇಳೋಕ್ಕಾಗಲ್ಲ, ಅಲ್ಲಿ ಹೇಳ್ತದೇನೆ. ಕೆಲವೊಂದು ಹೊಸ ಹೊಸ ಟೆಕ್ನಾಲಜಿ ಬಗ್ಗೆ ಹೇಳ್ತದೇನೆ. ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲೂ ಹೊಸ ವಿಷಯಗಳನ್ನ ತಿಳ್ಕೊಳ್ರಿ. ಸೊ ರೊಮ್ಯಾಂಟಿಕ್ಕಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ಪಿಗೆ ರಿಲಿಜಿಯಸ್ ಫ್ಯಾಕ್ಟರ್ ಏನೋ ಒಂದು ಅಡ್ಡಿ ಬರ್ತಾ ಇರ್ಬೋದು ಅಂತ ಅನ್ನಿಸ್ತಾ ಐತಿ ನಿಮ್ಮ ವ್ಯಕ್ತಿಗೆ. ಈ ರಿಲೇಷನ್ಶಿಪ್ ಒಳಗೆ ನಿಮ್ಮ ಕಡೆಯಿಂದ ಇರ್ಬೋದು, ಅವ್ರ ಕಡೆಯಿಂದ ಇರ್ಬೋದು. ಇಲ್ಲಿ ರಿಲೇಷನ್ಶಿಪ್ ಅಂದ್ರೆ ಸಾರಿ ರಿಲಿಜಿಯಸ್ ಅಂದ್ರೆ ನಮ್ಮ ಸಂಪ್ರದಾಯ ಹಿಂಗದಾವು, ನಿಮ್ಮ ಸಂಪ್ರದಾಯ ಹಿಂಗೈತಿ, ನಾ ಬೇರೆ ಕಾಸ್ಟ್, ನೀವು ಬೇರೆ ಕಾಸ್ಟ್, ನಮ್ಮ ಮನ್ಯಾಗ ಹಿಂಗೆ ಪದ್ಧತಿ, ನಮ್ಮ ಮನ್ಯಾಗ ಹಿಂಗೆ ಪದ್ಧತಿ, ಹಿಂಗೆ ಇರ್ತಾವಲ್ಲ, ಹಂಗೆ ಇಲ್ಲಿ ಒಂದೇನೋ ನಿಮ್ಮ ರಿಲೇಷನ್ಶಿಪ್ಪಿಗೆ ಅಡ್ಡ ಬರ್ತಾ ಐತಿ. ಸೊ ಸಕ್ಸಸ್ ಬಂದಿದ್ರೆ ಇವನ್ನೆಲ್ಲ ಮೀರಿ ನಾವು ಚೆನ್ನಾಗಿರೋಣ, ನಾವು ಜೊತೆಗಿರೋಣ ಅಂತಲೂ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ. ಡಿಸಿಪ್ಷನ್ ಬಂತು. ಸೊ ಕೆಲವೊಂದು ವಿಷಯಗಳನ್ನ ನೀವು ಅವರಿಂದ ಮುಚ್ಚಿಟ್ಟಿರಿ ಅಂತಲೂ ಅವ್ರಿಗೆ ಅನ್ನಿಸ್ತಾ ಐತಿ. ಏನೋ ಓಪನ್ ಅಪ್ ಆಗಿ ನೀವು ಹೇಳ್ಕೊಂಡಿಲ್ಲ. ಸೊ ಇದೂ ಈ ರಿಲೇಷನ್ಶಿಪ್ಪಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರಬಹುದು ನೋಡ್ರಿ. ಏನು ಹೇಳಿಲ್ಲ ಅಥವಾ ಅದೆಲ್ಲ ನೀವು ಕೆಟ್ಟ ತಪ್ಪಂತಲ್ಲ ಅಲ್ಲಿ, ಅಂದರೆ ಜಡ್ಜ್ ಯಾರನ್ನೂ ಮಾಡಂಗಿಲ್ಲ ಇಲ್ಲಿ. ನೀವು ಒಳ್ಳೇದಕ್ಕೂ ಮುಚ್ಚಿಟ್ಟಿರ್ಬೋದು, ಬಟ್ ಅವ್ರಿಗೆ ಅನಿಸ್ತೈತೆ ನಿಮ್ಮ ಬಗ್ಗೆ ಭಾಳ ಪೊಸೆಸಿವ್ ಅದಾರ ಅವರು. ಹಾಗಾಗಿ ನೀವೇನೋ ಮುಚ್ಚಿಟ್ರಿ ಅಂದರೆ ಓ ಏನೋ ಮಾಡ್ತಿದಾರ ಇವ್ರು ನಮ್ಮ ಹಿಂದೆ ಅಂತ ಹಿಂಗೆ ಅನ್ಕೊಂತಾರೆ. ಹಂಗೆ. ಸೊ ಅದನ್ನು ಸರಿ ಮಾಡ್ಕೊಳ್ರಿ. Okay, new love. So ಇದು ಹೊಸ ಹೊಸ ಪ್ರೀತಿನ ಆಗಿರ್ಬೋದು ನಿಮ್ಮ ಜೀವನದಾಗಿಂದಿದೆ. ಹೊಸ ಪ್ರೀತಿ ಅಂದ್ರೆ ಹೊಸ ವ್ಯಕ್ತಿ ಜೊತೆಗಲ್ಲ, ಅದೇ ವ್ಯಕ್ತಿ ಜೊತೆಗೆ ಹೊಸದಾಗಿ ನೀವು ಮತ್ತೆ ಬಾಂಡಿಂಗ್ ಸ್ಟಾರ್ಟ್ ಮಾಡಿರ್ಬೋದು. ಒಂದು ರೊಮ್ಯಾಂಟಿಕ್ ಆಗಿ ನಿಮ್ದು ಫೀಲಿಂಗ್ಸ್ ಬರ್ತಿರ್ಬೋದು. ಸೊ ಸೆಕೆಂಡ್ ಹನಿಮೂನ್ ಅಂತ ನಾವು ಕರಿಬೋದು ಇದಕ್ಕೆ. ಆ ರೀತಿಯಾದಂಥ ಕೆಲವೊಬ್ರಿಗೆ, ಯಾಕಂದ್ರೆ ನೀವು ಡಿಸೆಪ್ಷನ್ ಬಂದಿರೋದ್ರಿಂದ ಕೆಲವೊಬ್ರು ಅನ್ನಿಸ್ಬೋದು, ಯಾಕಂದ್ರೆ ನೀವು ಏನೋ ಮುಚ್ಚಿಟ್ರಿ ಅಂದ್ರೆ ನಿಮ್ಮ ಜೀವನದಾಗೂ ಹೊಸದೊಂದು ಫೀಲಿಂಗ್ಸ್, ಸಾರಿ ಹೊಸ ಪರ್ಸನ್ ಬಂದಿರ್ಬೋದು, ಎಲ್ಲಿ ನೀವು ಬಿಟ್ಟು ಹೋಗಿರೋ ಅನ್ನೋದು ಒಂದು ಕಾಡ್ತೈತಿ, ಇನ್ಸೆಕ್ಯೂರಿಟಿ ಫೀಲಿಂಗ್ ಅದು. ನೋಡ್ರಿ ಯಾರ್ಯಾರಿಗಿದು ರೆಸೊನೇಟ್ ಆತಂತಂದು. ನ್ಯೂ ಲವ್ ಬಂತು, ರಿಲಿಜಿಯಸ್ ಫ್ಯಾಕ್ಟ್ರ್ ಬಂತು. ಈಗ ಹೇಳ್ಬೇಕಂದ್ರೆ ರಿಲಿಜಿಯಸ್ ಫ್ಯಾಕ್ಟ್ರ್ ಬಂದಿರೋದ್ರಿಂದ ನಮ್ಮ ಮನೆಗೆ ಒಪ್ಪಂಗಿಲ್ಲ, ನಮ್ಮ ಮನೆಗೆ ಹಂಗೆ ಹಿಂಗೆ, ನಮ್ಮ ಪದ್ಧತಿಗಳು ಸರಿ ಇಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಸೊ ಮುಂದೆ ಹೋಗಿರೋಣ ನೋಡ್ಕೊಳ್ರಿ ಯಾರ್ಯಾರು. ಸೊ ಪ್ಯಾಷನ್ ಅಂತ ಐತಿ ಹೇಳಿದೆ, ಭಾಳ ನಿಮ್ಮನ್ನು ನೆನೆಸ್ಕೊಂತಾರ, ನಿಮ್ಮ ಬಗ್ಗೆ ಭಾಳ ಒಳ್ಳೆ ಭಾವನೆಗಳು ಇಟ್ಕೊಂಡಾರ. ಒಂದು ಅಟ್ರ್ಯಾಕ್ಷನ್ನು ಐತಿ ಇಲ್ಲೇ.
ಸಿ, ರೊಮ್ಯಾಂಟಿಕ್ ಫೀಲಿಂಗ್ಸು ಅದಾವು. ಓಕೆ, ಬಟ್ ಆದರೂ ಎಲ್ಲೋ ಒಂದು ಕಡೆ ಇದು ಇಲ್ಲೇ ಇನ್ಸೆಕ್ಯೂರಿಟಿ ಫೀಲಿಂಗ್ಸ್ ಭಾಳ ಅನ್ಸಾಕತ್ತದ ನನಗಿಲ್ಲೇ, ಇಲ್ಲಿ ಕಾರ್ಡ್ಸ್ ಬಂದಿರೋದ್ ಪ್ರಕಾರ. ಹಂಗೇನಾರ ಇದ್ರೆ ಕುತ್ಕೊಂಡು ಸರಿ ಮಾಡ್ಕೊಳ್ರಿ. ಇರಂಗಿದ್ರೆ ಚಂದಾಗಿರ್ರಿ, ಬ್ಯಾಡ ಅಂದ್ರೆ ಬಿಟ್ಟು ನಿಮ್ಮ ನಿಮ್ಮ ಜೀವನ ನೀವು ನೋಡ್ಕೊಳ್ರಿ. ಇಷ್ಟ ಸಿಂಪಲ್ ಜೀವನ ಅಂದ್ರೆ ಭಾಳ. ಸಿ, ಫ್ಲರ್ಟ್. ಸೊ ನಿಮ್ಮ ಬಗ್ಗೆ ಭಾಳ ಚಲೋ ಒಪಿನಿಯನ್ ಇಟ್ಕೊಂಡಾರ ಇಲ್ಲೇ, ಆದ್ರೆ ಬಟ್ ಫ್ಲರ್ಟ್ ಆಗ್ತೈತೆನೋ ಇಲ್ಲೇ, ಅಂದರೆ ಸೀರಿಯಸ್ ಆಗಿ ಇಲ್ಲನೋ ಈ ರಿಲೇಷನ್ಶಿಪ್ ಅಂತನ ಅನ್ನಿಸ್ತಾ ಐತಿ. ಭಾಳ ಲೈಟ್ ಹಾರ್ಟೆಡ್ ಆಗಿ ಇದನ್ನು ನೀವು ತೊಗೊಂಡಿರತ್ವ ಈ ರಿಲೇಷನ್ಶಿಪ್ನ ಅಂತಲೇ ಅವರಿಗೆ ಅನ್ನಿಸ್ತಾ ಐತಿ ನೋಡ್ರಿ. ಯಾಕಂದ್ರೆ ಇಲ್ಲಿ ನಮ್ಗೆ ಇಲ್ಲಿ ಅಂದ್ರೆ ಮೂರು ಫ್ಯಾಕ್ಟರ್ ಬಂದು ನಮಗಿಲ್ಲ. ಇದನ್ನು ಪದೇ ಪದೇ ಹೇಳೋಕೆ ಕಾರಣ ಅಂದರೆ religious factor, deception and flirting ಬಂದ್ವು, ನ್ಯೂ ಲವ್ ಬಂತಂದಂಗೆ ನಾಲ್ಕು. ಹಾಗಾಗಿ ನಿಮ್ಮ ಜೀವನದಾಗ ಯಾರೋ ಹೊಸಬ್ರು ಬಂದ್ರನ ಅಂತವ್ರಿಗೆ ಅನ್ನಿಸ್ತಾ ಐತಿ ನೋಡ್ರಿ. ಇಲ್ರಿ ನಮ್ಗೆ ಹಂಗೇನಿಲ್ರಿ ಅಂದ್ರೆ ನಾವು ಇಲ್ಲ ಮಾತಾಡಿದ್ದಿಲ್ಲ, ಅವ್ರು ಇಷ್ಟು ವರ್ಷ ಆಗಿತ್ತು ಬಿಟ್ಟಿದ್ರು, ಎಲ್ಲೋ ಇದ್ವಿ ಏನೋ ಇದ್ವಿ ಅಂದ್ರೆ, ಸೊ ಆದ ವ್ಯಕ್ತಿ ಜೊತೆಗೆ ಹೊಸ ಪ್ರೀತಿನ ಸ್ಟಾರ್ಟ್ ಮಾಡಿರಿ, ಹೊಸದಾಗಿ ರಿಲೇಷನ್ಶಿಪ್ ಒಂದು ಬಾಂಡಿಂಗ್ ಸ್ಟಾರ್ಟ್ ಮಾಡ್ಕೊಳ್ರಿ. ಓಕೆ, ಬಟ್ ಅದನ್ನು ಕುಂತು ಕ್ಲಾರಿಟಿ ಮಾಡ್ಕೊಳ್ರಿ, ನಿಮ್ಮ ಮನಸ್ಸಿನಾಗ ಏನು ನಡೀತೈತೆ. ಯಾಕಂದ್ರೆ ನಾವು ವ್ಯಕ್ತಿಗೆ ಹಿಂಗೆಲ್ಲ ಡೌಟ್ಸ್ ಬಂದಾಗ ರಿಲೇಷನ್ಶಿಪ್ ಹಾಳಾಗೋ ಚಾನ್ಸಸ್ ಭಾಳ ಅಂದ್ರೆ ಭಾಳ ಇರ್ತೈತಿ, ಹೌದಾ? ಇದ್ದಿದ್ದು ರಿಲೇಷನ್ಶಿಪ್ನ ಹಾಳು ಮಾಡ್ಕೋಬೇಡ್ರಿ. ಸೊ ಯೂನಿವರ್ಸ್ ಮೆಸೇಜಸ್ ಏನು ಬರ್ತಾವೆ, ಏಂಜಲ್ ಮೆಸೇಜಸ್ ಏನು ಬರ್ತೈತಿ ಅಂತ ನೋಡೋಣ ಅಂತ. ಅಬಂಡನ್ಸ್ ಬರ್ತೈತಿ ಜೀವನಕ್ಕೆ, ಬಿಗ್ ಹ್ಯಾಪಿ ಚೇಂಜಸ್ ಬರ್ತದಾವೆ ಜೀವನದಾಗ. ಅಬಂಡನ್ಸ್ ಅಂದ್ರೆ ಸಮೃದ್ಧಿ. ಓಕೆ, ಸಮೃದ್ಧಿಯಿಂದ ಎಲ್ಲ ಬಂದ್ಬಿಡ್ತಲ್ಲ ಹಂಗೆ. Don't stop ಅಂತ ಬಂತು ನೋಡ್ರಿ. ಕೆಲವೊಂದು ಜೀವನದಾಗ ಚೇಂಜಸ್ ಬರ್ತದಾವು, ನಿಮ್ಮ ಜೀವನದಾಗ ಒಂದು ಬಿಗ್ ಚೇಂಜಸ್ ಬರ್ತದಾವೆ, ಹ್ಯಾಪಿ ಚೇಂಜಸ್ ಬರ್ತದಾವು ನಿಮ್ಮ ಜೀವನದೊಳಗೆ. ಸೊ ಅದು ಏನೇ ಆಗಿರ್ಬೋದು. ಸೊ ನೀವು ಡೈವರ್ಸ್ ತೊಗೊಂಡು ನಾ ಮುಂದೆ ಹೋಗ್ಕನ್ರಿ ಅಂದ್ರೆ ಇದು ನಿಮಗೆ ಅದು ಬಿಗ್ ಚೇಂಜಸ್ ನಿಮ್ಮ ಜೀವನಕ್ಕೆ. ಅದು ನನ್ನ ಜೀವನ ಭಾಳ ನರಕಿದ್ದಂಗೆ ಇತ್ತು, ನಾ ಬಿಟ್ಟು ಹೊಂಟೇನೆ ಅಂದ್ರೆ ನಿಮ್ಮ ಪಾಲಿಗೆ ಅದು ಜನ ಏನಂತಾರೆ ಅದು ಬೇಕಾಗಿಲ್ಲ, ನಿಮ್ಮ ಪಾಲಿಗೆ ಅದು ಬಿಗ್ ಹ್ಯಾಪಿ ಚೇಂಜ್ ಅದ. ಓಕೆ, ನಮ್ಮ ಸಪ್ರೇಷನ್ ಆದ್ವಿ, ಬ್ರೇಕಪ್ ಆದ್ರಿ, but I am very happy ಅಂದ್ರೆ ಎಸ್, ನಿಮ್ಮ ಜೀವನದ ನಿಮ್ಗೆ ಅಷ್ಟ ಅದು, ಬೇರೆ ಏನು ಜಡ್ಜ್ ಮಾಡೋ ಯಾರಿಗೂ ಅಧಿಕಾರ ಇಲ್ಲ ಇಲ್ಲ. ಓಕೆ, ಸೊ ಹಿಂಗೆ ನೀವು ತೊಗೋಬೇಕಿಲ್ಲ. ಹಾಂ, ನಿಮ್ಮ ನಿಮ್ಮ ಜೀವನದ ಪ್ರಕಾರ ನಾವು ಕೆಲವೊಂದು ಉದಾಹರಣೆ ಅಷ್ಟೇ ಹೇಳಿದ್ದೆ. ನೋಡೋರ್ ಕಣ್ಣಿಗೆ ಅದು ಕೆಟ್ಟ ಅನ್ಸಿರ್ಬೋದು, ಬಟ್ ನಿಮ್ಮ ಜೀವನಕ್ಕೆ ಅದು ಒಳ್ಳೇದಾದ್ರೆ it is a big happy changes. Don't stop. ಏನೋ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಿ, ಯಾವುದೋ ಒಂದು ಕೆಲಸದ ಕಡೆ ಲಕ್ಷ್ಯ ಮಾಡಿರಿ, ಅದಕ್ಕೆ ಪ್ರಯಾರಿಟಿ ಕೊಟ್ಟಿರಿ, ಅದಕ್ಕೆ ಏನು ಮಾಡ್ತಿದ್ದೀರಿ, ಸೊ ಅದನ್ನು ಸ್ಟಾಪ್ ಮಾಡಬೇಡ್ರಿ ಅಂತ ಹೇಳ್ತಿದಾರೆ. Okay, meditation brings answers. Meditation ಮಾಡಿರಿ, ನಿಮ್ಮ ನೀವು ಆನ್ಸರ್ಸ್ ಕೇಳ್ಕೊಳ್ರಿ, ಸೈಲೆಂಟಾಗಿ ಕೂತ್ಕೊಳ್ರಿ. That is called meditation. ನೀವು ಅದನ್ನು ನಿಮಗೆಲ್ಲ ಆನ್ಸರ್ ಸಿಗ್ತೈತಿ. ಬೇರೆ ಕಡೆ ಹುಡ್ಕೋದ್ಕಿಂತ ನಿಮ್ಮೊಳಗೆ ನೀವು ಹುಡುಕ್ರಿ ಅಂತ ಅರ್ಥ ಅದ. Okay, look for a sign. ನೋಡ್ರಿ, ನೀವು ಮೆಡಿಟೇಷನ್ ಮಾಡಿದ್ರಿ ಅಂದ್ರೆ ಅಲ್ಲಿ ದೇವರು ಒಂದು ಸೈನ್ ಕೊಡ್ತಾನೆ ನಿಮ್ಗೆ, ಯೂನಿವರ್ಸ್ ನಿಮಗೊಂದು ಸಂಕೇತ ಕೊಡ್ತೈತಿ, ಒಂದು ನಿಮ್ಗೆ ಅಲ್ಲಿ ಏನೋ ಒಂದು ದಾರಿ ಕಾಣ್ತಾವೆ ಸಂಕೇತ ಅಂದ್ರೆ. ಓಕೆ, ಸೊ ಅದು ಲುಕ್ ಫಾರ್ ಅ ಸೈನ್, ಅದ್ರ ಕಡೆ ಲಕ್ಷ್ಯ ಇಡ್ಬೇಕು ಯಾವಾಗಲೂ. ಎಲ್ಲರೂ ಟ್ಯಾರೋ ರೀಡರ್ಸು, ಅಸ್ಟ್ರಾಲಜರ್ಸು, ದೇವರು ಅವರ ಬಂದೆಲ್ಲ ನಮ್ಮ ಜೀವನ ಸರಿ ಮಾಡ್ತಾರಿಲ್ಲ, ಎಲ್ಲ ನಾವು ಗೈಡ್ ಮಾಡಾರಷ್ಟ ನಿಮ್ಗೆ. ಹಿಂಗೆ ಹೋಗ್ರಿ, ಹಿಂಗೈತಿ ಹಿಂಗೈತಿ ಅಂತಂದು ನಿಮ್ಮ ಜೀವನ ನಿಮ್ಮ ಕೈಯಾಗ ನೀವೇ ಆ್ಯಕ್ಷನ್ ತೊಗೋಬೇಕು. So look for a sign, ಇದು ಲುಕ್ ಫಾರ್ ಅ ಸೈನ್ ನಾವು ಹೇಳಿದ್ಮೇಲೆ you have to be careful. ನೀವು ಅದನ್ನು ಲಕ್ಷ್ಯ ಇಟ್ಕೋಬೇಕು. ನೀವು ಜೀವನದಾಗ ಏನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಿ, don't stop ಅಂತ ಬಂತಲ್ಲ, ನಿಮ್ಮ ಜೀವನಕ್ಕೆ ಏನು ಬೇಕು ಮಾಡ್ತಿದ್ದೀರಿ. So this is a very good. ಇಲ್ಲೇ ಲುಕ್ ಫಾರ್ ಅ ಸೈನ್, ಮೆಡಿಟೇಷನ್ನ, ಆಮೇಲೆ ಹ್ಯಾಪಿ ಚೇಂಜಸ್. ಓಕೆ, ಇದನ್ನು ಅಬಂಡೆನ್ಸ್, ಇದನ್ನು ನೀವು ಇಲ್ಲಿ ಕ್ಲೇಮ್ ಮಾಡ್ಕೋಬಹುದು. ಓಕೆ, ಸೊ ಲಾಸ್ಟ್ ಕಾರ್ಡ್ ಒಂದು ತೆಗೆದುಬಿಡ್ತೇನೆ. You are ready. Yes, ಇಷ್ಟು ನಿಮ್ಗೆ ಆನ್ಸರ್ಸ್ ಎಲ್ಲ ಕೊಟ್ರಂದ್ರೆ ನೀವು ರೆಡಿ ಇದ್ದರೆ ಎಸ್ you can go. ಅಂದ್ರೆ ನಿಮಗೆಲ್ಲ ನೀವು ರೆಡಿ ಇರ್ರಿ ಅಂದ್ರೆ, ಜೀವನಕ್ಕೆ ರೆಡಿ ಇರ್ರಿ ಅಂದ್ರೆ ಅರ್ಥ, ಜೀವನ ನಮ್ಗೆ ಏನೋ ಒಂದು ಕೊಡ್ತಿರ್ತೈತಿ. ಜೀವನ ಹೆಂಗೆ ಹೊರೆ ನೀರಲ್ಲ ಅದು, ನಮ್ಮ ಜೀವನ ಅಪಾರ್ಚುನಿಟಿ ಬರ್ತಿರ್ತಾವೆ. ಅವನ್ನ ನಾವು ತೊಗೊಳಕ್ಕೆ ರೆಡಿ ಆಗ್ಬೇಕು, ಅವನ್ನ ಹೆಂಗೆ ಹ್ಯಾಂಡಲ್ ಮಾಡ್ಬೇಕನ್ನೋ ರೆಡಿ ಆಗ್ಬೇಕು. That is called you are ready. So be ready ಅಂತ ಹೇಳ್ತದೆ. ಯಾಕಂದ್ರೆ ಅಬಂಡೆನ್ಸ್ ಬರ್ತೈತಿ, ಬಿಗ್ ಹ್ಯಾಪಿ ಚೇಂಜಸ್ ಬರ್ತದವು. ಸೊ ನೀವು ರೆಡಿ ಇರ್ರಿ ಅಂತ ನಿಮಗಿಲ್ಲಿ ಬಂದಿರೋದು. ಓಕೆ, ಸೊ ಹೆಲ್ಪ್ಫುಲ್ ಆತು ಅನ್ಕೊತಾನೆ. ಏನೇನು ಕ್ಲೇಮ್ ಮಾಡ್ಬೇಕಂತಲೇ ಹೇಳೇನೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎನರ್ಜಿ ಎಕ್ಸ್ಚೇಂಜನ್ನು ಮಾಡಿಕೊಳ್ಳ್ರಿ. Okay, thank you for being with me. Awaken Tarot with Nikitha. ಇಲ್ಲಿ ನಿಮ್ಗೆ ಕನ್ನಡ ಒಳಗೆ ದಿನಾನು ಗೈಡೆನ್ಸ್ ಸಿಗ್ತೈತಿ, ಯೂನಿವರ್ಸ್ ಕಡೆಯಿಂದ ಮೆಸೇಜ್ ಸಿಗ್ತೈತಿ. ಸೊ ಅದನ್ನು ನೋಡ್ಕೊಳ್ರಿ, ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ರಿ. ಯಾವಾಗಲೂ ಅಪ್ಗ್ರೇಡ್ ಮಾಡ್ಕೊಳೋದು ಭಾಳ ಭಾಳ ಇಂಪಾರ್ಟೆಂಟ್. ಒಂದೇ ಥರ ಇರಬಾರ್ದು, ಚೇಂಜ್ ಆಗ್ತಿರ್ಬೇಕು. ಈಗ AI ಬಂದೈತೆ, ಹೌದಾ? ಜಗತ್ತು ಚೇಂಜ್ ಆಗ್ತಂದ್ರೆ ನಾವು ಚೇಂಜ್ ಆಗ್ತಿರ್ಬೇಕು. ಓಕೆ, ಸೊ ಇಲ್ಲೇ ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ, ಆಮೇಲೆ ನೀವು ಮುಂದೆ ಹೆಜ್ಜೆ ಇಡ್ರಿ, ಅಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗ್ತೈತೆ. ಯಾಕಂದರೆ ಇದು ಕಲೆಕ್ಟಿವ್ ರೀಡಿಂಗ್, ಅಥವಾ ಕಲೆಕ್ಟಿವ್ ಟ್ಯಾರೋ ಇದೆ. ಸೊ ಯಾರಿಗೆ ಪರ್ಸ್ನಲ್ ರೀಡಿಂಗ್ ಬೇಕು ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ಹೊಸ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಲ್ಲ, ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತ ಮಾಡ್ಕೊಳ್ರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ. ಅಲ್ಲಿವರೆಗೂ take care of yourself and be happy always. Thank you.